ಇದು ಡೈವರ್ಟ್ ಮಾಡ್ಬೋದು ಸರ್.
ಈ ಕಾರ್ಡ್ನವ್ರು ಎಲ್ಲ ಕಡೆಯಿಂದ ಬರ್ತಾರೆ ಈಗ.
ಎಲ್ಲ ಕಡೆಯಿಂದ ಬರ್ತಾರೆ ಸರ್, ಬಟ್ ಕಾರ್ಟ್ಗಳು ಜಾಸ್ತಿ ಇರೋದು ಇಲ್ಲಿ ಸರ್. ಇದೆಲ್ಲ ಓಪನ್ ಸ್ಪೇಸ್ ಇದೆ ಸರ್.
ಅಲ್ಲಿ
ಸೊ ಇಲ್ಲೆಲ್ಲ ಸ್ವಲ್ಪ ನಮ್ದು ಡಾರ್ಮೆಟ್ರೀಸ್ ಅದು ಇದೆಲ್ಲ ಇದೆ ಸರ್. ಇಲ್ಲಿ ಇಲ್ಲೆಲ್ಲ ವೆಹಿಕಲ್ ಇಲ್ಲಿ ಇರ್ತಾರೆ ಸರ್. ಕಾರ್ಟ್ದವ್ರು ಬಂದವರೆಲ್ಲ ಇಲ್ಲಿ ಇರ್ತಾರೆ ಸರ್.
ಆಕ್ಚುಲಿ ವೆಹಿಕಲ್ಸ್ ಕಿಂತ ಕಾರ್ಟ್ಗಳೇ ಭಾಳ, ಚಕಡಿ ಮುಖಾಂತರ ಬಿಡೋದೇ ಭಾಳ.
ಕಾರ್ಟೇ ಜಾಸ್ತಿ ಇರ್ತಾರೆ ಸರ್. ಹೌದು ಸರ್, ಹೌದು ಸರ್, ಹೌದು.
ಕಡಿಮೆ ಆಗೈತೆ ಸರ್ ಮೊದಲಿನ ಅಷ್ಟು.
ಕಡಿಮೆ ಆಗೈತಿ.
ಕಡಿಮೆ ಆಗೈತೆ ಸರ್.
ಐತೆ ಐತ್ರಿ, ಟ್ರ್ಯಾಕ್ಟರ್ ಅದಾವಲ್ರಿ ಸರ್, ಟ್ರ್ಯಾಕ್ಟರ್ ಐತ್ರಿ,
ಅಲ್ಲ,
ಭಾಳ ಕಡಿಮೆ ಚಕಡಿ ಇಲ್ಲ ಸರ್.
ಟ್ರ್ಯಾಕ್ಟರ್ ಐತಲ್ಲ, ಟ್ರ್ಯಾಕ್ಟರ್ ಅದಾವ.
ಟ್ರ್ಯಾಕ್ಟರ್ ಚಕಡಿ ಭಾಳ ಕುಂದಗೋಳ ಸೈಡ್ ಅಷ್ಟು ಸ್ವಲ್ಪ ಬರ್ತಾವ್ರಿ. ಚಕಡಿ ಕಡಿಮೆ ಸರ್.
ಸ್ವಲ್ಪ ಅಂದ್ರೆ 130% ಐತೆ ಐತ್ರಿ, ನಾ ಇಲ್ಲ ಅನ್ನೋಗಿಲ್ರಿ.
ಹಾಂ.
ಅದು ಚಕಡಿ ಐತ್ರಿ.
ನರಗುಂದ, ಕುಂದಗೋಳ, ಸಿರ್ಕೋಳ
ಚಿಕ್ಕೋಡಿ ಭಾಗದಿಂದ ಭಾಳ ಬರ್ತಾರೆ ಸರ್.
ಇರ್ಲಿ, ಒಂದು ಟ್ರ್ಯಾಕ್ಟರ್ ಮುಖಾಂತರ ಚಕಡಿ ಮುಖಾಂತರ ಬರೋದು ವ್ಯವಸ್ಥೆ ಆಗಬೇಕು.
ಐತ್ರಿ.
Yes sir,
ಮತ್ತು ಈ ಕಾರು ಟೂ ವೀಲರ್ ಅದನ್ನ ಒಂದು ದೃಷ್ಟಿಕೋನ ಇಟ್ಕೊಂಡು ನೀವು ಮಾಡಬೇಕು.
ಗೋಕಾಕ್ ಸೈಡ್.
yes sir, yes sir,
ಮತ್ತು ಮೇನ್ ಆಗಿ ಒಂದು ಹೈಜನ್ ಮೇಂಟೈನ್ ಮಾಡಿಕೊಂಡು ಈ ಇದ್ರದ್ದು ಏನಂದ್ರೆ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಅದನ್ನ ಸಕ್ಸಸ್ ಆಗಿ ಇಂಪ್ಲಿಮೆಂಟ್ ಆಗಬೇಕು.
ಹೌದು ಸರ್.
ಅದಕ್ಕೆ ಎಷ್ಟು ಕಾನ್ಸಂಟ್ರೇಷನ್ ಮಾಡಿ ಮತ್ತು ಸೋಲಾರ್ದು ಲೈಟ್ಸ್
ಎಸ್ ಸರ್, ಅದನ್ನು.
ಕೇಳಿಲ್ಲ ಸರ್. ಬಟ್ ಇವಾಗ ನಾವು ಒಳಗೆ ಅಭಿವೃದ್ಧಿ ಮಾಡುವಾಗ ಅಲ್ಲಿ ಅರ್ಧ ಆಗಿದೆ ಸರ್. ತಾವು ಹೇಳಿದ್ರಲ್ಲಿ ಆ ಕಲ್ಲು ಹಾಕೋದು ಅರ್ಧ ಆಗಿದೆ, ಪ್ಲಸ್ ನೆರಳಿಂದ ಅರ್ಧ ಆಗಿದೆ.
ಅದ ಅಲ್ಲಿ ಏನು ಮಾಡಬಾರ್ದು ಅಂತ ಕೊಟ್ಟರು, ಸ್ಟೇ ಆರ್ಡರ್ ಕಾಪಿ ಕೊಟ್ರೆ ವೆಕೆಟ್ ಮಾಡಿಸ್ಬೇಕಲ್ಲ. ಅದನ್ನ ಡೆವಲಪ್ಮೆಂಟ್ ಯಾರು ಬೇಡ ಅಂತಂದ್ರಿ. ನಂಗೆ ಅದ ಅರ್ಥ ಆಗೋಲ್ದು. ನಮ್ಮ ವಕೀಲರು ಹೋಗಿ ಸರಿಯಾಗಿ ಆರ್ಗ್ಯುಮೆಂಟ್ ಮಾಡೋದಿಲ್ಲ.
ಅಲ್ಲ, ಮುಳೂರವ್ರ ಕಲ್ಲು
ಎಷ್ಟು ದಿವಸ ಅದು ಸ್ಟೇ ಇದ್ದು? ಪರ್ಮಿಟ್
ಸರ್, 2020ರ ಕೇಸ್ ಐತೆ ಸರ್.
2020ರಾಗ ಆಗೈತೆ ಸರ್.
2020, 2025 ಬಂತು ಈಗ.
2020ರ ಕೇಸ್ ಐತೆ.
5 ವರ್ಷ ತಡ್ರಿಪ್ಪ, 5 ವರ್ಷದಿಂದ ಸ್ಟೇ ಅದ.
2020ರಿಂದ ಹಂಗ ಐತೆ ಸರ್.
ಒಂದು ಕಲ್ಲು ಸದರ ತೆಗೆದು ಹಾಕೋದಿಲ್ಲ ಅಂತಂದ್ರೆ ಮತ್ತೆ ನಿಮ್ಮ ವಕೀಲರು ಏನ್ ಮಾಡ್ತಾರೆ? ನೀವೇನ್ ಮಾಡ್ತೀರಿ? ಯಾರು ವಕೀಲರು ಹಾಜರಾಗಿರಲಿಲ್ಲ ನಮ್ಮ ಟ್ರಸ್ಟಿಂದ?
ಆಗ್ಯಾರ ಸರ್.
ಮತ್ತೆ
ಕಂಟೆಂಪ್ಟ್ ಆಗಿತ್ತು ಸರ್. ಸೇಮ್ PIL Bengaluru ಹೈಕೋರ್ಟ್ಗೆ ಅದು PIL ಹಾಕಿದ್ದು ಸರ್.
ಕಂಟೆಂಪ್ಟ್
ಯಾರು ಕಂಟೆಂಪ್ಟ್ ಯಾರು ಮಾಡ್ಯಾರ? ಈ ಕೇಸ್ ಹಾಕಿದವ್ರು ಯಾರು?
ಅವರ ಸರ್,
ಬೈಲಹೊಂಗಲದವ್ರು ಪಾಟೀಲ್, ಬೈಲಹೊಂಗಲದವ್ರು ಒಬ್ರು ಪಾಟೀಲ್ ಅಂತ.
ಮಹೇಂದ್ರಗೌಡ ಪಾಟೀಲ್ ಅಂತ,
ಮಹೇಂದ್ರಗೌಡ ಪಾಟೀಲ್ ಅಂತ ಹೇಳಿ ಸರ್.
ಅವ್ರದ್ದು ಏನು ಪ್ರೇಯರ್ ಏನು ಅವ್ರದ್ದು?
ಮಹೇಂದ್ರಗೌಡ ಪಾಟೀಲ್.
ಪ್ರೇಯರ್ ಏನು ಅವ್ರದ್ದು? ಕೇಸ್ ರಿಲೀಫ್ ಏನ್ ಬೇಕಂತಾರ ಅವರು?
ಲೀಗಲ್ ಆಗಿ ಅದು 100 ಮೀಟ್ರಲ್ಲಿ ಡೆವಲಪ್ಮೆಂಟ್ ಮಾಡಬಾರ್ದು, ಯಾವುದೋ ಸಿವಿಲ್ ಕನ್ಸ್ಟ್ರಕ್ಷನ್ ಆಗಬಾರ್ದು ಅನ್ನೋದು ಅವ್ರ ಪ್ರೇಯರ್ ಇದೆ ಸರ್.
ಹಾ ಹಾ ಅಲ್ರಿ, ದೇವಸ್ಥಾನ ಇದು 100 ಮೀಟರ್ ಅಂದ್ರೆ ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟ್ ಬರ್ತಿದ್ರು.
ಆದರೂ ಕೂಡ ನಾವು ಹೌದು ಸರ್, ಹೌದು sir.
Archaeology ಈಗ ಬೇರೆ ಬೇರೆ ಕಡೆ ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಬರುವಂತ ದೇವಸ್ಥಾನ ಅದಾವು, ಈ ಇತಿಹಾಸ ಪ್ರಸಿದ್ಧವಾದಂಥವು.
Yes sir,
ಆ ದೇವಸ್ಥಾನ ಅಭಿವೃದ್ಧಿ ಮಾಡ್ತಾರ, ಅದ್ರ ಅಕ್ಕಪಕ್ಕದಲ್ಲಿ ಮನಿ ಮತ್ತೊಂದಕ್ಕೆ ಅಭಿವೃದ್ಧಿ ಮಾಡಬಾರ್ದು. ಅದ್ರ ಸುತ್ತಲೂ ದೇವಸ್ಥಾನ ಸುತ್ತಲೂ ಈಗ ಯಲ್ಲಮ್ಮ ದೇವಸ್ಥಾನ ಅದ, Archaeology department ಒಳಗೆ ಬರ್ತದೆ.
yes sir.
ದೇವಸ್ಥಾನದ ಒಳಗಿನ ವ್ಯವಸ್ಥೆ ಸರಿ ಮಾಡ್ಲಿಕ್ಕೆ, ಅಭಿವೃದ್ಧಿ ಮಾಡ್ಲಿಕ್ಕೆ 100 ಮೀಟರ್ ಯಾವುದೋ ಅಡ್ಡಿ ಬರೋದಿಲ್ಲ, ತಿಳ್ಕೊಂಬಿಡ್ರಿ. ಅದ್ರ ರೂಲ್ಸ್ ಹೇಳ್ಬೇಕು ನಮ್ಮ ವಕೀಲರಲ್ಲಿ ಕೋರ್ಟಿಗೆ. ನೀವು ಅದನ್ನ ಸುತ್ತಮುತ್ತಲು 100 ಮೀಟರ್ ಒಳಗೆ ಹೊಸ ಮನಿ ಕಟ್ಟೋಂಗಿಲ್ಲ, ಮನಿ ರಿಪೇರಿ ಮಾಡೋಂಗಿಲ್ಲ, ಅಲ್ಲಿ ಇದ್ದದ್ದು ಅವನೇನು ಮಾಡೋಂಗಿಲ್ಲ. ಅದಕ್ಕೆ ರೂಲ್ಸ್ ಅಂತ ಅಪ್ಲೈ. ಇದು ಎಲ್ಲೇ ಒಂದು ಇಂಟರ್ಪ್ರಿಟೇಷನ್ ಮಾಡಿಕೊಂಡು ಕೋರ್ಟ್ನಾಗ 4-4 ವರ್ಷಗಟ್ಟಲೆ ಸ್ಟೇ ತಗೊಂಡು ಇಲ್ಲಿ ಒಂದು ಕಲ್ ಸದಕ್ಕೆ ಚೇಂಜ್ ಮಾಡೋಕ್ಕಾಗೋದಿಲ್ಲ ಅಂದ್ರೆ ಇದೇನ್ರಿ ಇದು? ಸರಿಯಲ್ಲ ಇದು. ನೀವು ಯಾರು ಸ್ಟಡಿ ಮಾಡ್ರಿ ಬರೋಬ್ರಿ. 100 ಮೀಟರ್ದಾಗ ಏನು ಮಾಡೋದು ಅಂತ ಕೇಳ್ಬೇಕಾರ ಅವ್ರ ಪ್ರೇಯರ್ ಅದ ಇರ್ತೈತಿ. 100 ಮೀಟರ್ದಾಗ ಏನೇನೋ ಇದು ಮಾಡಕತ್ತೀರಿ, ಮನಿ ಕಟ್ಟೋದು ಮತ್ತೊಂದು ಮಾಡಕ ಅಂದ್ರೆ ಸ್ಟೇ ಮಾಡ್ರಿ ಅಂದಿರ್ತಾರ. ತೊಗೊಂಬರ್ರಿ ನೀವು ನನ್ನ ಕಡೆ ಡಾಕ್ಯುಮೆಂಟ್ಸ್, ನಾಳೆ ಸ್ಟಡಿ ಮಾಡಿ ಹೇಳ್ತೀನಿ.
ಇಲ್ಲ ಸರ್, ವಕೀಲ ಸರಿಯಾಗಿ ಅಟೆಂಡ್ ಮಾಡಿಲ್ರಿ.
ಸರಿಯಾಗಿ ಮಾಡೋದಿಲ್ರಿ.
ಮುಳ್ಳೂರವ್ರ ಆ ಕಸ ತೆಗಿಬಾರ್ದಂತೆ ರೂಲ್ಸ್ ಬೀಳ್ಬಾರ್ದು ಸ್ಟೇ ಐತಿ.
ಕಸ ತೆಗಿಬಾರ್ದು ಅಲ್ರಿ. ಎಲ್ಲಾ ದೇವಸ್ಥಾನ ಹಳೆ, ಈಗ ಪಟ್ಟದ ಕಲ್ಲು ಐಹೊಳಿ ಇದಾವ, ಐಹೊಳಿ ಪಟ್ಟದ ಕಲ್ಲು ಎಲ್ಲ ಅದಾವ.
ಮತ್ತ ಏನ್ ಹೇಳ್ತೀನಿ? ಹಾ,
ಆ ದೇವಸ್ಥಾನ ಎಷ್ಟು ಅಭಿವೃದ್ಧಿ ಆಗ್ತಾ ಇದಾವ?
ಬದಾಮಿ ಗುಹೆ ಅದಾವು, ಅಲ್ಲಿ ಒಳಗಿನ ಕಸ ತೆಗಿಬಾರ್ದಂತಿತ್ತು ಯಾವಾಗಲೂ 100 ಮೀಟರ್ ಒಳಗೆ.
ಗರ್ಭಗುಡಿ ಮೇಲೆ ಕಸ ಐತೆ.
ಇದು ತಪ್ಪು ಇಂಟರ್ಪ್ರಿಟೇಷನ್ ಅದ. ಇದನ್ನ ಯಾರು ಲಕ್ಷ್ಯ ಕೊಟ್ಟಿಲ್ಲ. ನೀವು ಯಾರೋ ಸರಿಯಾಗಿ ಸ್ಟಡಿ ಮಾಡಿ ನಿಮ್ಮ ವಕೀಲ್ ಹೇಳ್ರಿ, ನಿಮ್ಮ ವಕೀಲ್ ನನ್ನ ಕಡೆ ಕರ್ಕೊಂಬರ್ರಿ, ನಾ ಅವ್ರಿಗೆ ಅಡ್ವೈಸ್ ಮಾಡ್ತೇನೆ.
ಸರ್, ಸಾರಿ ಫಾರ್ ಇಂಟರ್ಫಿಯರ್ ರೀ. ಲಕ್ಷಾಂತರ ಇನ್ನು ಭಕ್ತರು ಬರ್ತಾರೆ, ಕೋಟ್ಯಾಂತರ ರೊಕ್ಕ ನೀವು ತಂದಿರಿ, ಎಲ್ಲ ಮಿಸ್ಯೂಸ್ ಐತ್ರಿ ಇಲ್ಲಿ. ಏನು ನೀವು ಏನೂ ಕೆಲಸ ಮಾಡೋದು ಇವ್ರ.
ನೋಡ್ರಿ, ಅದು ಈಗ ನೋಡ್ರಿ ಪಂಚನಗೌಡ್ರೆ, ಈಗ ಅದನ್ನ ಮತ್ತೊಂದು ಸಲ ಇದರಿಂದ ಲೋಕಾಪುರ, ರಾಮದುರ್ಗ, ಸವದತ್ತಿ ಮತ್ತು ಧಾರವಾಡದವರೆಗೆ ಹೊಸದಾಗಿ ರೈಲ್ವೆ ಲೈನ್ ಆಗ್ಬೇಕಂತ ಹೇಳಿ ಈಗಾಗಲೇ ಇಷ್ಟು ಇವ್ರಿಗೆ ವೈಷ್ಣವರಿಗೆ ಭೇಟಿಯಾಗಿ ಹೇಳಿ ಬಂದೇನೆ, ಪ್ರಪೋಸಲ್ ಕೊಟ್ಟಿದೆ. ಒಂದು ರೀಸರ್ವೆ 19ರಾಗ ರೀಸರ್ವೆ ಆಗಿತ್ತು, ಸರ್ವೆ ಆಗಿತ್ತು, ಅದು ಸರಿಯಾಗಿ ರಿಪೋರ್ಟ್ ಇರಲಿಲ್ಲ. ಅದಕ್ಕೊಮ್ಮೆ ರೀಸರ್ವೆ ಮಾಡ್ಬೇಕಂತ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ. ಅವರು ಮಾಡೋ ಹಂತದಲ್ಲಿ ಇದ್ದಾರೆ, ಒಂದು ಆರ್ಡರ್ ಆಗ್ತದೆ. ಆದ್ಮೇಲೆ ರೀಸರ್ವೆ ಆದ್ಮೇಲೆ ಅಲ್ಲಿ ಏನಾಗಿದೆ, ಇಲ್ಲಿ ಕೋಟ್ಯಾಂತರ ಜನ ಭಕ್ತಾದಿಗಳು ಬರುದು ಇವೆಲ್ಲ ಹೆಚ್ಚಿಗೆ ಮಾಹಿತಿ ಇರಲಿಲ್ಲ. ಈಗ ಅದು ಮಾಹಿತಿ ಕೊಡ್ತಾ ಇದ್ದೇವೆ. ಅದಕ್ಕೆ ಈಗ ಅವ್ರು ಯಾರು ಹೋರಾಟ ಮಾಡ್ತಾರೆ ನಮಗೂ ಬಂದು ಭೇಟಿ ಆಗಲಿ, ನಮಗೂ ಇನ್ಫಾರ್ಮೇಶನ್ ಕೊಡ್ಲಿ, ನಾವು ಪ್ರಯತ್ನ ಮಾಡಾಕತ್ತೀವಿ, ಬಿಟ್ಟೇ ಇಲ್ಲ. ಹೊಸದಾಗಿ ನಾ ಫಸ್ಟ್ MP ಆದ ತಕ್ಷಣ.